ಲೈಟ್ ಜಾಸ್ತಿ ಮಾಡ್ಕೊಬಿಡಿ, ಮರಿ ಹೊಡಿತಾರ. ಇಲ್ಲಿ ವಿಡಿಯೋ ಮಾಡ್ತಾರೆ.
ಆ ಎಲ್ಲ ಕರ್ನಾಟಕದ ಜನತೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇದೊಂದು ಗ್ರಾಮೀಣ ಅಪ್ಪಟ್ಟ ಪ್ರತಿಭೆ. ತುಂಬ ಊಟಕ್ಕೂ ಗೊತ್ತಿಲ್ಲದಂಥ ಸಂದರ್ಭದಲ್ಲಿ ನಿರುದ್ಯೋಗಿಯಾಗಿ ಯಾವುದೋ ಒಂದು ಬೆಂಗಳೂರು ಅಂತ ಜಾಗದಲ್ಲಿ ಹೊಟ್ಟೆಪಾಡಿಗೆ ಹೋದಂಥ ಒಬ್ಬ ಪ್ರತಿಭೆ ಇಂದು ಇಡೀ ಕರ್ನಾಟಕದ ಹೃದಯದಲ್ಲಿ ಮನೆ ಮಾತಾಗಿ ರಾರಾಜಿಸ್ತಿರುವಂಥ ಗಿಲ್ಲಿ ನಟರವರು ಸೀಸನ್ 12ರಲ್ಲಿ ಗೆದ್ದು ಇಡೀ ಕರ್ನಾಟಕಕ್ಕೆ ಒಂದು ಹೆಸರನ್ನ ತಂದಿದ್ದಾರೆ. ಅದು ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ದಡದಪುರ ಎಂಬ ಕುಗ್ರಾಮದಿಂದ ಹೋದಂಥ ಪ್ರತಿಭೆ ಇಂದು ಬೆಂಗಳೂರಿನಂಥ ಮಹಾನಗರದಲ್ಲಿ ಅದ್ಭುತವಾದ ಯಶಸ್ಸನ್ನು ಕಂಡು ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿದ್ದಾರೆ. ನಿಜಕ್ಕೂ ಇದು ಒಂದು ತುಂಬ ಸಂತೋಷದಾಯಕ ವಿಷಯ. ಗ್ರಾಮೀಣ ಪ್ರತಿಭೆಗಳು ಬೆಳಿಬೇಕು. ಇವರಿಗೆ ಅವಕಾಶ ಮಾಡಿಕೊಟ್ಟಂತ ಜೀ ಕನ್ನಡ ವಾಹಿನಿ.